ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಗುರುವಾರದ ದಿನ ಒಂದು ಕೊರಿಯರ್ ಬಂದಿತ್ತು. ಅದು ಹೋಮ್ ಮೇಡು ಫೇಸ್ ಸೋಪ್ಸ್ ಅಂತೆ. ಅದೆಲ್ಲ ಹರ್ಬಲ್ ಪ್ರಾಡಕ್ಟ್ಸ್ ಹಾಕಿ ಮಾಡಿರುವಂಥದ್ದು ಅಂತಂದ್ಬಿಟ್ಟು ಒಬ್ಬ ಅಕ್ಕ ಕಳಿಸ್ಕೊಟ್ಟಿದ್ರು. ಟ್ರೈ ಮಾಡಿ ಮಂಜು ಅಂತಂದ್ಬಿಟ್ಟು. ನಾನು ಈ ಥರ ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ ರಿವ್ಯೂ ಮಾಡೋದಿಲ್ಲ, ಯಾಕಂದರೆ ಒಬ್ಬೊಬ್ಬರ ಸ್ಕಿನ್ ಒಂದೊಂದು ಥರ ಇರುತ್ತೆ, ಯಾಕೆ ಬೇಕು ಅಂತ ಮಾಡೋದಿಲ್ಲ. ಆದರೆ ಅವರು ಹರ್ಬಲ್ ಪ್ರಾಡಕ್ಟ್ಸನ್ನು ಹಾಕಿ ಮಾಡಿರುವಂಥದ್ದು ಟ್ರೈ ಮಾಡಿ ಹೋಮ್ ಮೇಡ್ ಅಂತ ಹೇಳಿದ್ರು. ಸರಿ ಆಯಿತು, ಯಾವುದೇ ಕೆಮಿಕಲ್ಸು ಮತ್ತು ಪ್ರಿಸರ್ವೇಟಿವ್ಸು ಏನು ಹಾಕದೆ ಮಾಡಿರುವಂಥದ್ದು ಅಂತ ಹೇಳ್ತಾಯಿದ್ರು. ಆಯಿತು, ಒಂದು ಫಿಫ್ಟೀನ್ ಡೇಸು ನಾನು ಟ್ರೈ ಮಾಡಿ ನೋಡ್ತೀನಕ್ಕ, ಅದಾದಮೇಲೆ ನಾನು ರಿವ್ಯೂ ಕೊಡ್ತೀನಿ ಅಂತಂದ್ಬಿಟ್ಟು ಅವ್ರಿಗೆ ಹೇಳಿದ್ದೆ. ಅದೇ ಥರ ಆ ಒಂದು ಪ್ರಾಡಕ್ಟ್ಸ್ನೆಲ್ಲ ಓಪನ್ ಮಾಡ್ತಾಯಿದ್ದೀನಿ. ಇದನ್ನು ನಾನೊಂದು ಫಿಫ್ಟೀನ್ ಡೇಸ್ ಆದಮೇಲೆ ರಿವ್ಯೂ ಕೊಡ್ತೀನಿ, ಹೇಗಿತ್ತು, ಯಾವ ಥರ ಇದೆ ಅಂತಂದ್ಬಿಟ್ಟು. ನಾನು ಟ್ರೈ ಮಾಡಿ ನಿಮ್ಗೆ ಹೇಳೋದ್ರಲ್ಲಿ ಒಂದು ಅರ್ಥ ಇರುತ್ತೆ, ನಾನು ಟ್ರೈ ಮಾಡ್ದೇ ಹೇಳಿದ್ರೆ ಅದು ಚೆನ್ನಾಗಿರೋದಿಲ್ಲ ಅಂತಂದ್ಬಿಟ್ಟು ಆ ಒಂದು ಪ್ರಾಡಕ್ಟ್ಸ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಏನು ತೋರಿಸೋದಕ್ಕೆ ಹೋಗಲಿಲ್ಲ. ಅದನ್ನು ಟ್ರೈ ಮಾಡಿ ಆದಮೇಲೆ ನನಗೆ ಚೆನ್ನಾಗಿದೆ ಅಂತ ಅನಿಸಿದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗೆ ಒಬ್ಬ ಅಕ್ಕ ತುಂಬ ಪರಿಚಯ, ಅವರು ಯೂಟ್ಯೂಬರೇನೆ. ಅವ್ರ ಮುಖಾಂತರ ಇವ್ರಿಗೆ ಹೆಲ್ಪ್ ಕೇಳಿದ್ರು. ಸರಿ ಆಯಿತು, ಹೆಲ್ಪ್ ಕೇಳ್ತಾ ಇದ್ದಾರಲ್ವ, ಅದಲ್ಲದೆ ಹೋಮ್ ಮೇಡು ಹರ್ಬಲ್ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿಕೊಂಡು ಮಾಡ್ತಾ ಇರೋದಲ್ವ, ಆಯಿತು ಒಂದು ಹೆಲ್ಪ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಅದು ಪ್ರಾಡಕ್ಟ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ನಾನು ಯಾವಾಗಲಾದರೂ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಅದು ರಿವ್ಯೂವನ್ನು ಕೊಡ್ತೀನಿ. ನೆಕ್ಸ್ಟ್ ಇವಾಗ ಶುಕ್ರವಾರ ಬೆಳಗ್ಗೆ ಎಷ್ಟೊಂದು ಮಂಜು ಹಿಡ್ದಿತ್ತು ಅಂತಂದರೆ ವಿಪರೀತ ಮಂಜು ಹಿಡ್ದಿತ್ತು. ಒಂದು ಆರು ಕಾಲಂಗೆ ಎದ್ದೆ. ಎದ್ದು ನೋಡಿದ್ರೆ ಪಕ್ಕದಲ್ಲಿರೋ ಬಿಲ್ಡಿಂಗ್ ಸಹ ಕಾಣಿಸ್ತಾ ಇರಲಿಲ್ಲ, ಅಷ್ಟೊಂದು ವಿಪರೀತವಾಗಿ ಮಂಜನ್ನೋದು ಹಿಡ್ದಿತ್ತು. ಆಮೇಲೆ ಚಳಿನೂ ಅಷ್ಟೇ ವಿಪರೀತ ಇದೆ ಅಲ್ವಾ. ನನಗಂತೂ ಈ ಥರ ಚಳಿ ಇತ್ತು ಅಂತಂದರೆ ಕೆಲಸಗಳು ಮಾಡೋದಕ್ಕೇನೆ ಆಗೋದಿಲ್ಲ. ಒಂದು ಕಡೆ ಮುದ್ರಕೊಂಡು ಕುತ್ಕೊಂಡ್ಬಿಡೋಣಪ್ಪ ಅಂತ ಅನಿಸ್ತಾ ಇರುತ್ತೆ, ಆದರೆ ಕುತ್ಕೊಂಡಿದ್ದೀವಿ ಅಂದರೆ ಕೆಲಸಗಳಾಗೋದಿಲ್ವಲ್ಲ. ಹಾಗಾಗಿ ಸರಿ ಆಯಿತು, ಒಳಗಡೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ಳೋಣ ಅಂತಂದರೆ ಫ್ರೆಶ್ ಅಪ್ ಆಗಿ ಬಂದು ಒಂದು ಗ್ಲಾಸ್ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡಿದು ಅಷ್ಟೊತ್ತಿಗೆ ಒಂದು ಏಳು ಗಂಟೆ ಆಗಿರುತ್ತೆ. ಆಮೇಲೆ ಬಾಲ್ಕನಿಗಳೆಲ್ಲ ಕಸ ಗುಡಿಸಿ, ಕಾರಿಡಾರ್ ಕಸ ಗುಡಿಸಿ, ಮನೆಯೆಲ್ಲ ಕಸ ಗುಡಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಒನ್ ಬೈ ಒನ್ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವಾಗ ಕಸಗಳೆಲ್ಲ ಗುಡಿಸಿದ್ದಾಯಿತು. ಇನ್ನು ಮನೆ ಒರೆಸೋದಕ್ಕೆ ಮಾಪನ್ನು ನೆನೆಸಿಟ್ಬಿಟ್ಟು ಆಮೇಲೆ ಉಳಿದಿರೋ ಕೆಲಸಗಳನ್ನು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಮನೆ ಒರೆಸೋ ನೀರಿಗೆ ಡೆಟಾಯಿಲು, ಆಮೇಲೆ ಗೋಮೂತ್ರ, ಶಾಂಪು, ಕಲ್ಲುಪ್ಪು, ಅರಿಶಿನ ಇಷ್ಟು ಹಾಕ್ಬಿಟ್ಟು ಇವಾಗ ಮಾಪನ್ನು ನೆನೆಸಿಡ್ತಾ ಇದ್ದೀನಿ. ಮೊದಲೇ ಮಾಪನ್ನು ನೆನೆಸ್ಬಿಟ್ಟಿದ್ದೀನಿ ಅಂತಂದರೆ ಮನೆ ಒರೆಸೋದಕ್ಕೆ ಚೆನ್ನಾಗಿರುತ್ತೆ, ಒಂಥರ ಬರೆಗಳೆಲ್ಲ ಬರೋದಿಲ್ಲ. ಇನ್ನೇನು ಮನೆ ಒರೆಸೋ ಟೈಮಲ್ಲೇ ನೀರಿಗೆ ಮಾಪನ್ನು ಅದ್ದಿ ಹಿಂಡಿ ಒರೆಸಿದ್ರೆ ಒಂಥರ ಬರೆಗಳು ಬರೆಗಳು ಬರುತ್ತೆ. ಹಾಗಾಗಿ ನಾನು ಒಂದು ಹಾಫ್ ಆನ್ ಅವರ್ ಮುಂಚೆ ನೀರಲ್ಲಿ ಮಾಪನ್ನು ನೆನೆಸಿಡ್ತೀನಿ. ಇವಾಗ ಮಾಪನ್ನು ನೆನೆಸಿಟ್ಟಿದ್ದಾಯಿತು. ಅದಾದಮೇಲೆ ಇನ್ನು ಕುಕ್ಕರಲ್ಲಿ ರೈಸ್ಗೆ ಇಟ್ಬಿಡೋಣ. ಅಕ್ಕಿ ನೆನೆಯೋದಕ್ಕೆ ಒಂದು ಹತ್ತು ನಿಮಿಷ ಆಗುತ್ತಲ್ವ, ಹಾಗಾಗಿ ಇವಾಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ನೈಟೇ ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿರ್ತೀನಿ. ಬೆಳಗ್ಗೆ ಮನೆಯೆಲ್ಲ ಕಸ ಗುಡಿಸಿದಾಗ ಇಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಮತ್ತು ಫ್ರಿಜ್ ಮೇಲೆ, ಟಿ ವಿ ಯೂನಿಟ್ ಮೇಲೆ ಮತ್ತು ಟೀ ಪಾಯಿಗಳ ಮೇಲೆ, ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಈ ಕಡೆ ಎಲ್ಲ ಧೂಳೆಲ್ಲ ಕೂತಿರುತ್ತೆ. ಮನೆಯೆಲ್ಲ ಕಸ ಗುಡಿಸಿದ್ದಾದ್ಮೇಲೆ ಎಲ್ಲ ಕಡೆನೂ ಒಂದ್ಸಲ ಹಾಗೆ ಒರೆಸ್ಕೊಂಬಂದ್ಬಿಟ್ರೆ ನೀಟಾಗಿರುತ್ತಲ್ವ. ಹಾಗಾಗಿ ಇವಾಗ ಅಡುಗೆ ಮಾಡೋದಕ್ಕಿಂತ ಮುಂಚೆ ಗ್ಯಾಸ್ ಸ್ಟವ್ನೆಲ್ಲ ಒರೆಸಿ ಇವಾಗ ಕುಕ್ಕರ್ ಒಳಗಡೆ ಒಂದು ಗ್ಲಾಸಷ್ಟು ಅಕ್ಕಿಯನ್ನು ಹಾಕಿ ಅಕ್ಕಿ ತೊಳೆದು ಇವಾಗ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ರೈಸ್ ಮಾಡ್ತೀನಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ಸ್ ಒಂದು ಸ್ವಲ್ಪ ಅಲ್ಲಲ್ಲಿ ಫಾಸ್ಟಾಗಿರುತ್ತೆ, ಯಾಕಂದರೆ ಈ ವಿಡಿಯೋ ಬಂದು ಟೂ ಆ್ಯಂಡ್ ಹಾಫ್ ಅವರ್ ಇತ್ತು. ಎಷ್ಟು ಎಡಿಟಿಂಗ್ ಮಾಡಿದ್ರೂ ವಿಡಿಯೋ ಲೆಂತ್ ಅನ್ನೋದು ಜಾಸ್ತಿನೇ ಇತ್ತು. ಒಂದು ಸಲ ಎಡಿಟಿಂಗ್ ಮಾಡಿದೆ, ಟೂ ಆ್ಯಂಡ್ ಹಾಫ್ ಅವರ್ ಇತ್ತಲ್ವ, ಅದು ಒಂದು ಒನ್ ಅವರ್ ಟ್ವೆಂಟಿ ಮಿನಿಟ್ಸ್ ಹಂಗೆ ಬಂತು. ಅದಾದಮೇಲೆ ಇನ್ನೂ ಒಂದು ಸಲ ಎಡಿಟಿಂಗ್ ಮಾಡಿದೆ, ಆಮೇಲೆ ಒಂದು ಐವತ್ತು ನಿಮಿಷಕ್ಕೆ ಬಂತು. ಆಮೇಲೆ ಇನ್ನೂ ಒಂದು ಸಲ ಎಡಿಟಿಂಗ್ ಮಾಡಿದೆ, ಆಮೇಲೆ ಒಂದು ಮೂವತ್ತು ನಿಮಿಷಕ್ಕೆ ಬಂತು. ಇನ್ನು ನಾಲ್ಕನೇ ಸಲ ಫೈನಲ್ ಅಂದರೆ ಎಡಿಟಿಂಗ್ ಮಾಡ್ತಾ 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 ನಮಗೇನೆ ಬೋರ್ ಹೊಡೆದು ಬಿಡುತ್ತೆ, ಏನಪ್ಪ ಇಷ್ಟೊಂದು ಸಲ ಹೋಗಿ ಸರ್ಕಸ್ಗೆ ಹೊಡ್ಕೊಂಬರ್ಬೇಕಾ ಅಂತಂದ್ಬಿಟ್ಟು. ಹಾಗಾಗಿ ಆವಾಗ ಏನು ಮಾಡಿದೆ ಅಂತಂದರೆ, ಇವಾಗ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಇರುತ್ತಲ್ವ, ಅದು ಒನ್ ಎಕ್ಸಲಲ್ಲಿರುತ್ತೆ. ಅದು ಒಂದು ಟೂ ಮಿನಿಟ್ಸ್ ಇತ್ತು ಅಂತಂದರೆ ಅದನ್ನು ನಾವು ಒಂದು ಟೂ ಎಕ್ಸಲಲ್ಲಿ ಹಾಕಿದ್ದೀವಿ ಅಂತಂದರೆ ಒಂದು ಹಾಫ್ ಮಿನಿಟ್ ಅಷ್ಟು ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಅಲ್ಲಲ್ಲಿ ಒಂದೊಂದು ಕ್ಲಿಪ್ಪಿಂಗನ್ನು ಟೂ ಎಕ್ಸಲಲ್ಲಿ ಹಾಕಿದ್ದೀನಿ. ಆಗ ಒಂದು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಕೆಲಸಗಳು ಮಾಡ್ದಂಗೆ ಇರುತ್ತೆ. ಒಂದೊಂದು ಸಲ ವಿಡಿಯೋ ಲೆಂತನ್ನು ಕಡಿಮೆ ಮಾಡಬೇಕಾದ್ರೆ ಈ ಥರ ಅಡ್ಜಸ್ಟ್ಮೆಂಟ್ಸನ್ನು ಮಾಡಲೇಬೇಕಾಗುತ್ತೆ. ಇವಾಗ ಆ ಕಡೆ ರೈಸ್ಗೆ ನೆನೆಸಿಟ್ಟಿದ್ದೀನಿ. ಹತ್ತು ನಿಮಿಷ ಆಗೋಷ್ಟರಲ್ಲಿ ಇಲ್ಲಿ ಬಂದು ಬೆಡ್ಸ್ ಬೆಡ್ಡೆಲ್ಲ ರೀಸೆಟ್ ಮಾಡೋಣ. ಅಷ್ಟೊತ್ತಿಗೆ ಹತ್ತು ನಿಮಿಷ ಆಗುತ್ತೆ. ಆಮೇಲೆ ಹೋಗಿ ರೈಸ್ಗೆ ಇಟ್ಟರೆ ಆಯಿತು ಅಂತಂದ್ಬಿಟ್ಟು ಇವಾಗ ಬೆಡ್ಸ್ ಬೆಡ್ಡೆಲ್ಲ ರೀಸೆಟ್ ಮಾಡ್ತಾಯಿದ್ದೀನಿ. ಈ ಥರ ನಾನು ಒಂದೊಂದು ಸಲ ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರ್ತೀನಿ. ಹಾಗೆ ಟೈಮ್ ಮ್ಯಾನೇಜ್ಮೆಂಟ್ ಸಹ ಮಾಡ್ಕೊಳ್ಬೋದು ಈ ಥರ ಕೆಲಸಗಳನ್ನು ಮಾಡ್ತಾ ಮಾಡ್ತಾ. ಎಷ್ಟೊಂದು ಸಲ ಈ ಥರ ಟೈಮ್ ಮ್ಯಾನೇಜ್ಮೆಂಟ್ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ಆ ಕಡೆ ಒಂದು ಕೆಲಸ ಮಾಡಿಟ್ಟು ಬಂದು ಆ ಗ್ಯಾಪಲ್ಲಿ ಇನ್ನೊಂದು ಕೆಲಸನ ಮಾಡ್ತಾ ಇರ್ತೀನಿ. ಈಗ ಬೆಡ್ಸ್ ಬೆಡ್ಡೆಲ್ಲ ರೀಸೆಟ್ ಮಾಡೋಷ್ಟರಲ್ಲಿ ಹತ್ತು ನಿಮಿಷ ಆಗಿತ್ತು. ಇವಾಗ ಕುಕ್ಕರಲ್ಲಿ ಅಕ್ಕಿನ ನೆನೆಸಿಟ್ಟಿದ್ನಲ್ವ, ಅದಕ್ಕೆ ಒಂದು ಹತ್ತು ನಿಮಿಷ ಆಗಿತ್ತು. ಇವಾಗ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರನ್ನು ಇಟ್ಟು ಇನ್ನು ಈ ಕಡೆ ಮನೆ ಒರೆಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ರೈಸ್ ಆಗೋದಕ್ಕೆ ಒಂದು ಹತ್ತು ನಿಮಿಷ ಬೇಕು. ಇನ್ನು ಕುಕ್ಕರಲ್ಲಿ ವಿಸಿಲ್ ಹೋಗೋದಕ್ಕೆ ಒಂದು ಹತ್ತು ನಿಮಿಷ ಬೇಕು, ಎರಡೂ ಸೇರಿ ಇಪ್ಪತ್ತು ನಿಮಿಷ ಆಗುತ್ತಲ್ವ. ಇಪ್ಪತ್ತು ನಿಮಿಷದಲ್ಲಿ ಮೂರು ರೂಮನ್ನು ಒರೆಸ್ಕೊಂಬಂದ್ಬಿಡೋಣ ಅಂತಂದ್ಬಿಟ್ಟು ಇವಾಗ ಮೊದಲಿಗೆ ಮಾಸ್ಟರ್ ಬೆಡ್ರೂಮನ್ನು ಒರೆಸ್ತಾ ಇದ್ದೀನಿ. ಆ ಕಡೆ ಗ್ಯಾಸ್ ಸ್ಟವ್ ಮೇಲೆ ರೈಸ್ ಇಟ್ಟಿದ್ದೀನಲ್ವ, ಅದನ್ನು ನೋಡಿಕೊಂಡು ಈ ಕಡೆ ಮನೆಯನ್ನು ಒರೆಸ್ಕೊಂಡು ಬರ್ತಾ ಇದ್ದೀನಿ. ಈಗ ಮೂರು ರೂಮುಗಳನ್ನು ಒರೆಸಿದ್ದಾಯಿತು. ಅಷ್ಟರಲ್ಲಿ ಈ ಕಡೆ ಕುಕ್ಕರಲ್ಲಿ ವಿಸಿಲೆಲ್ಲ ಹೋಗಿ ತಣ್ಣಗಾಗಿತ್ತು. ಈಗ ಟಿಫನ್ ತಿಂದು ಇನ್ನು ಟೀ ಮಾಡಿ ಕುಡಿದು ಇವಾಗ ಕಿಚನ್ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಆದರೂ ಅದೇನೋ ಗೊತ್ತಿಲ್ಲ, ಮನೆ ಕಸ ಗುಡಿಸಿ ಮನೆ ಒರೆಸೋ ದಿನ ಅಂತೂ ಎಷ್ಟು ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಕೆಲಸಗಳು ಮಾಡಿದ್ರೂ ಸಹಿತ ಸಿಕ್ಕಾಪಟ್ಟೆ ಟೈಮ್ ಅನ್ನೋದು ಬೇಗ ಬೇಗ ಆಗೋಗ್ಬಿಡುತ್ತೆ. ಪ್ರತಿದಿನ ಮನೆ ಕಸ ಗುಡಿಸೋದಕ್ಕಿಂತ ಮುಂಚೆ ಬೆಡ್ ಸ್ಪೆಡ್ ಎಲ್ಲ ಕೊಡುತ್ತೀನಿ, ಅದಾದಮೇಲೆ ವಿಂಡೋಸ್ ಎಲ್ಲ ಡಸ್ಟಿಂಗ್ ಮಾಡ್ತೀನಿ, ಆಮೇಲೆ ಇನ್ನೂ ಕೆಲವೊಂದು ಪ್ಲೇಸಸ್ ಎಲ್ಲ ಡಸ್ಟಿಂಗ್ ಮಾಡ್ತೀನಿ. ಆಮೇಲೆ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ಮತ್ತೆ ಅಲ್ಲಲ್ಲಿ ಒರೆಸ್ಕೊಂಡು ಬರ್ತೀನಿ. ಅಂದರೆ ಟಿ ವಿ ಯೂನಿಟ್ ಒರೆಸೋದು, ಫ್ರಿಜ್ ಒರೆಸೋದು, ಗ್ಯಾಸ್ ಸ್ಟವ್ ಒರೆಸೋದು, ಆಮೇಲೆ ವಾಶ್ ಬೇಷನ್ ಏರಿಯಾ ಹತ್ರ ಒರೆಸೋದು, ಈ ಥರ ಮನೆ ಕಸ ಗುಡಿಸೋದಕ್ಕಿಂತ ಮುಂಚೆ ಒಂದಷ್ಟು ಪ್ಲೇಸಸನ್ನು ಡಸ್ಟಿಂಗ್ ಮಾಡ್ತೀನಿ. ಮನೆ ಕಸ ಗುಡಿಸಿದ್ಮೇಲೆ ಒಂದಷ್ಟು ಪ್ಲೇಸಸನ್ನು ಬಟ್ಟೆಯಿಂದ ಒರೆಸ್ಕೊಂಡು ಬರ್ತೀನಿ. ಅದಾದಮೇಲೆ ಬೆಡ್ಸ್ ಬೆಡ್ಡೆಲ್ಲ ರೀಸೆಟ್ ಮಾಡ್ತೀನಿ. ಈ ಥರ ಕೆಲಸಗಳನ್ನು ಮಾಡೋದ್ರಿಂದ ನನಗೆ ಸಿಕ್ಕಾಪಟ್ಟೆ ಟೈಮ್ ಅನ್ನೋದು ತಗೊಳುತ್ತೆ. ಆಮೇಲೆ ಮನೆ ಒರೆಸೋ ದಿನ ವಾಶ್ ಬೇಷನ್ ಏರಿಯಾನ ಒಂದು ಸ್ವಲ್ಪ ಮೇಲ್ಮೇಲೆ ಕ್ಲೀನ್ ಮಾಡ್ತೀನಿ. ಅದಾದಮೇಲೆ ಇನ್ನು ಟೀಪಾಯ್ಗಳೆಲ್ಲ ಒರೆಸ್ಕೊಂಡು ಬರ್ತೀನಿ. ಈ ಥರ ಮನೆ ಒರೆಸೋ ದಿನ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳಿರುತ್ತೆ. ಹಾಗಾಗಿ ನನಗೆ ಕಸ ಗುಡಿಸಿ ಮನೆ ಒರೆಸೋ ದಿನ ಅಂತೂ ಸಿಕ್ಕಾಪಟ್ಟೆ ಟೈಮ್ ಅನ್ನೋದು ತಗೊಳುತ್ತೆ. ಇವಾಗ ಕಿಚನೆಲ್ಲ ಒರೆಸಿದ್ದಾದಮೇಲೆ ಹಂಗೆ ಲಿವಿಂಗ್ ರೂಮೆಲ್ಲ ಒರೆಸ್ದೆ. ಅದಾದಮೇಲೆ ಕಾರಿಡಾರ್ ಒರೆಸಿ, ಆಮೇಲೆ ಬಾಲ್ಕನಿಗಳೆಲ್ಲ ಒರೆಸಿ, ಇನ್ನು ಮ್ಯಾಟ್ಗಳೆಲ್ಲ ವಾಶ್ ಮಾಡಿ ಒಣಗಾಕಿದ್ದೆ. ಅದಾದಮೇಲೆ ವಾಶ್ ಮಾಡಿರೋ ಮ್ಯಾಟ್ಸ್ ಎಲ್ಲ ಫ್ಲೋರ್ ಮೇಲೆ ಹಾಕಿ, ಆಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಆ ಒಂದು ಬೇಷನ್ ತಗೊಂಡೋಗಿ ಯುಟಿಲಿಟಿಯಲ್ಲಿ ಇಟ್ಟು, ಆಮೇಲೆ ಕಿಚನ್ ಕೌಂಟರ್ ಟಾಪೆಲ್ಲ ನೀಟಾಗಿ ಒರೆಸಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ತೆಗಿತಾ ಇದ್ದೀನಿ. ಇವತ್ತು ಶುಕ್ರವಾರದ ದಿನ ಅಮಾವಾಸ್ಯೆ ಇತ್ತು, ಆದರೆ ನಂದು ಮಂತ್ಲಿ ಸೈಕಲ್ ಆಗಿತ್ತು, ಇನ್ನು ಕ್ಲೀನ್ ಮಾಡಲೇಬೇಕಾಗಿತ್ತು. ಅದಲ್ಲದೆ ನನಗೆ ಬೇರೆ ಬೇರೆ ಕೆಲಸಗಳು ಸಹ ಇತ್ತು. ಇನ್ನು ಇವತ್ತು ಬಿಟ್ಟಿದ್ದೀನಿ ಅಂತಂದರೆ ಇನ್ನು ನೆಕ್ಸ್ಟ್ ವೀಕೇ ನನಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗೋದು, ಟೈಮ್ ಇರಲಿಲ್ಲ. ಹಾಗಾಗಿ ಸರಿ ಆಯಿತು, ನೀನೇ ನೋಡ್ಕೊಳ್ಳಮ್ಮ, ಇತ್ತೀಚೆಗೆ ಯಾಕೋ ಟೈಮೇ ಸೆಟ್ ಆಗ್ತಿಲ್ಲ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಇವತ್ತು ಶುಕ್ರವಾರದ ದಿನವೇ ದೇವ್ರ ಸಾಮಾನೆಲ್ಲ ತೆಗೀತಾ ಇದ್ದೀನಿ. ಈ ಥರ ಮಂತ್ಲಿ ಸೈಕಲ್ ಇದ್ದಾಗೆಲ್ಲನೂ ಏನು ಲೆಕ್ಕಕ್ಕೆ ಬರೋದಿಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ನಾನು ಶುಕ್ರವಾರದ ದಿನವೇ ದೇವ್ರ ಸಾಮಾನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಆದರೆ ಹಿಂದಿನ ದಿನವೇ ಗುರುವಾರದ ದಿನವೇ ನನ್ನ ಹಸ್ಬೆಂಡ್ ಕೈಯಲ್ಲಿ ಕಳಶನ ತೆಗೆಸಿ ಪಕ್ಕಕ್ಕೆ ಇಡಿಸಿದ್ದೆ, ನಾಳೆ ಯಾಕೆ ತೆಗಿಯೋದು, ಅದಲ್ಲದೆ ಅಮಾವಾಸ್ಯೆ ಅಂತಂದ್ಬಿಟ್ಟು. ಹಾಗಾಗಿ ಇವತ್ತು ಕ್ಲೀನ್ ಮಾಡಲೇಬೇಕಾಗಿತ್ತು, ಹಾಗಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ತಿಂಗಳಿಗೊಮ್ಮೆ ಆದರೂ ದೇವ್ರ ಮನೆಯನ್ನು ಈ ಥರ deep cleaning ಮಾಡ್ಕೊಂಡ್ಬಿಟ್ರೆ ಸಾಕು, ವರ್ಷದ ಮುನ್ನೂರ ಅರವತ್ತೈದು ದಿನನೂ ದೇವ್ರ ಮನೆ ಲಕ್ಷ್ಮೀ ಕಳೆಯಿಂದ ಇರುತ್ತೆ. ಈಗ ದೇವ್ರ ಮನೆಯಿಂದ ದೇವ್ರ ಸಾಮಾನುಗಳನ್ನೆಲ್ಲ ತೆಗ್ದಿದ್ದಾಯಿತು. ಅದಾದಮೇಲೆ ಇನ್ನು ಆ ದೀಪಗಳನ್ನು ಟಿಶ್ಯೂ ಪೇಪರಿಂದ ಒರೆಸಿ, ಆಮೇಲೆ ಅಲ್ಲೊಂದು ಸ್ವಲ್ಪ ಕ್ಲೀನಿಂಗ್ ಕೆಲಸಗಳಿರುತ್ತಲ್ವ, ಅದೆಲ್ಲ ಮಾಡಿ ಇನ್ನು ವಾಶ್ ಮಾಡೋದಕ್ಕೆ ದೇವ್ರ ಸಾಮಾನುಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟೊತ್ತಿಗೆ ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಟೈಮ್ ಆಯಿತು. ಸರಿ ಆಯಿತು, ಅಡುಗೆ ಮಾಡಿಟ್ಬಿಟ್ಟು ಆಮೇಲೆ ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡ್ಕೊಳ್ಳೋಣ, ಇಲ್ಲ ಅಂತಂದರೆ ಮತ್ತೆ ಅಡುಗೆ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ, ಆ ಕಡೆ ಈ ಕಡೆ ಗಡಿಬಿಡಿ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ ಆ ಕಡೆ. ಇನ್ನಿವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಬಂದುಬಿಟ್ಟು ಒಂದು ಸ್ವಲ್ಪ ತರಕಾರಿಗಳೆಲ್ಲ ಇತ್ತು, ಇನ್ನೇನು ಲಾಸ್ಟ್ ಆಗಿದೆ ತರಕಾರಿಗಳು. ಇನ್ನು ಹೀರೆಕಾಯಿ, ಬೀನ್ಸು, ಒಂದು ನೌಕೋಲಿತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಸಾಂಬಾರಿಗೆಲ್ಲ ಆ ಕಡೆ ರೆಡಿ ಮಾಡಿ ಇನ್ನು ತರಕಾರಿಗಳೆಲ್ಲ ಕಟ್ ಮಾಡಿ ಇಟ್ಕೊಂಡು, ಇನ್ನು ಈ ಕಡೆ ರೈಸ್ಗಿಡೋದಕ್ಕೆ ಅಂತಂದ್ಬಿಟ್ಟು ದೇವ್ರ ಮನೆಯಲ್ಲಿ ಕಳಶದ ಕೆಳಗಡೆ ಎಲ್ಲ ಅಕ್ಕಿನ ಹಾಕಿರ್ತೀನಲ್ವ, ಆ ಒಂದು ಅಕ್ಕಿಯನ್ನು ಒಂದು ಬಟ್ಲಲ್ಲಿ ಹಾಕಿ ಇಟ್ಟಿದ್ದೆ. ಆ ಒಂದು ಅಕ್ಕಿಯನ್ನೇ ಬಳಸ್ಕೊಂಡು ರೈಸ್ಗಿಟ್ಟೆ. ಇವಾಗ ಅಡುಗೆ ಎಲ್ಲ ಮಾಡಿದ್ದಾಯಿತು. ಇನ್ನು ಊಟ ತಿಂದು ಹಾಗೆ ಹಂಗೆ ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಟೈಮ್ ಬಂದು ಆಗಲೇ ಒಂದು ಎರಡೂವರೆ ಎರಡು ಮುಕ್ಕಾಲು ಆಗಿಬಿಟ್ಟಿತ್ತು. ಇನ್ಯಾವಾಗ ಇಷ್ಟೆಲ್ಲ ದೇವ್ರ ಸಾಮಾನುಗಳನ್ನು ವಾಶ್ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ಜೋಡಿಸಿ ಇನ್ನು ಪೂಜೆ ಮಾಡೋದು ಯಾವಾಗಪ್ಪ ಅಂತ ಅಂದ್ಕೊಂಡು ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನನಗೆ ಪದ್ಮಕ್ಕ ಅವರು ಒಂದು ಟಿಪ್ಸನ್ನು ಹೇಳಿದರು, ಈ ಸಬೀನಾ ಪುಡಿಗೆ ನಿಂಬೆಹಣ್ಣಿನ ರಸನ ಹಾಕ್ಬಿಟ್ಟು ತಾಮ್ರ ಮತ್ತು ಕಂಚಿ ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡು ಮಂಜು, ತುಂಬ ಬೇಗನೆ ಕ್ಲೀನ್ ಆಗುತ್ತೆ, ಹಾಗೆ ಟೈಮು ಸಹ ಸೇವ್ ಆಗುತ್ತೆ ಅಂತಂದ್ಬಿಟ್ಟು ಹೇಳಿದರು. ಸರಿ ಆಯಿತು, ಟ್ರೈ ಮಾಡೋಣ ಅಂತಂದ್ಬಿಟ್ಟು ಫ್ರಿಜ್ಜಲ್ಲಿ ನಿಂಬೆ ಹಣ್ಣಿನ ರಸದ ಬಾಟ್ಲಿತ್ತು, ಅದನ್ನು ಯೂಸೇ ಮಾಡ್ತಾ ಇರಲಿಲ್ಲ. ಸರಿ ಆಯಿತು, ಇದಕ್ಕಾದ್ರೂ ಯೂಸ್ ಆಗುತ್ತಲ್ವಾ ಅಂತಂದ್ಬಿಟ್ಟು ನೆನಪಾಯಿತು. ತಗೊಂಡು ಇವಾಗ ಸಬೀನಾ ಪುಡಿಗೆ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸನ ಹಾಕ್ಕೊಂಡು ತಾಮ್ರ ಮತ್ತು ಕಂಚಿ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿದೆ. ನಿಜವಾಗ್ಲೂ ಎಷ್ಟು ಬೇಗ ವಾಶ್ ಆಯಿತು ಅಂತಂದರೆ ನನಗೆ ಪದ್ಮಕ್ಕನ ನೆನೆಸ್ಕೊಂಡು ತುಂಬ ಖುಷಿ ಆಯಿತು. ಮತ್ತು ಅವ್ರು ಕಾಲ್ ಮಾಡಿದಾಗ ಹೇಳಿದೆ, ತುಂಬ thank you so much ಅಕ್ಕ, ನನಗೆ ಎಷ್ಟೊಂದು ಟೈಮ್ ಸೇವ್ ಆಯಿತು ಅಂತಂದರೆ ತುಂಬಾ ಟೈಮ್ ಸೇವ್ ಆಯಿತು. ಮೊದಲೆಲ್ಲ ಈ ತಾಮ್ರ ಮತ್ತು ಕಂಚಿ ದೇವ್ರ ಸಾಮಾನುಗಳನ್ನು ಕ್ಲೀನ್ ಮಾಡಬೇಕು ಅಂತಂದರೆ ಪ್ರೋಸೆಸ್ ಒಂದು ಸ್ವಲ್ಪ ಲಂತಿಯಾಗಿರ್ತಾ ಇತ್ತು. ಹುಣಸೆ ಹಣ್ಣು ಮತ್ತು ಉಪ್ಪಿಂದ ಒಂದು ಸಲ ಉಜ್ಜಿ ತೊಳಿತಾ ಇದ್ದೆ, ಅದಾದಮೇಲೆ ಸಬೀನಾ ಪೌಡ್ರಿಂದ ಒಂದು ಸಲ ಉಜ್ಜಿ ತೊಳಿತಾ ಇದ್ದೆ, ಅದಾದಮೇಲೆ ಕೊನೆಯದಾಗಿ ರಾಗಿ ಹಸಿಟ್ಟಿಂದ ಒಂದು ಸಲ ಉಜ್ಜಿ ತೊಳಿತಾ ಇದ್ದೆ. ಇವಾಗ ಒಂದೇ ಸಲ ಸಬೀನಾ ಮತ್ತು ನಿಂಬೆಹಣ್ಣಿನ ರಸನ ಮಿಕ್ಸ್ ಮಾಡಿಕೊಂಡು ಒಂದೇ ಸಲಕ್ಕೆ ಉಜ್ಜಿ ತೊಳೆದ್ರೆ ಸಾಕಾಗುತ್ತೆ. ತುಂಬಾ ಟೈಮ್ ಅನ್ನೋದು ನನಗೆ ಸೇವ್ ಆಯಿತು. ಆಮೇಲೆ ತಾಮ್ರ ಮತ್ತು ಕಂಚಿ ದೇವ್ರ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಅದನ್ನು ಒಂದು ಬಟ್ಟೆಯಲ್ಲಿ ಒರೆಸಿ ಚಾಪೆ ಮೇಲೆ ಹಂಗೆ ಜೋಡಿಸಿಟ್ಕೊಂಡೆ. ನೆಕ್ಸ್ಟ್ ಇನ್ನು ಬೆಳ್ಳಿ ದೇವ್ರ ಸಾಮಾನುಗಳನ್ನೆಲ್ಲ ಕೋಲ್ಗೇಟ್ ಪೌಡ್ರಿಂದ ಉಜ್ಜಿ ವಾಶ್ ಮಾಡಿ ಅದನ್ನು ಒಂದು ಬಟ್ಟೆಯಿಂದ ಒರೆಸಿ ಚಾಪೆ ಮೇಲೆ ಹಂಗೆ ಜೋಡಿಸಿಟ್ಟು ಇವಾಗ ದೇವ್ರ ಮನೆಯನ್ನು deep cleaning ಮಾಡೋದಕ್ಕೆ ಬಂದಿದ್ದೀನಿ. ಇಷ್ಟೊತ್ತಿಗೆ ಟೈಮ್ ಬಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗಿಬಿಟ್ಟಿತ್ತು. ಸರಿ ಆಯಿತು, ಇವತ್ತು ಹೆಂಗೂ ಪೂಜೆ ಮಾಡೋದಕ್ಕಾಗೋದಿಲ್ಲ, ತುಂಬಾ ಟೈಮ್ ಆಗೋಗ್ಬಿಟ್ಟಿದೆ ಅಂತಂದ್ಬಿಟ್ಟು ನಾಳೆ ಮಾಡಿಕೊಂಡ್ರೆ ಆಯಿತು, ಇವತ್ತು ಎಲ್ಲ ಫುಲ್ಲು ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ಇಟ್ಕೊಂಬಿಡೋಣ, ನಾಳೆ ಬೆಳಗ್ಗೆ ಕಳಶ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ನನಗೇನು ಅಂತಂದರೆ ಕಂಟಿನ್ಯೂಸ್ ಆಗಿ ಕೆಲಸಗಳನ್ನು ಮಾಡಿಬಿಟ್ಟಿದ್ದೀನಿ ಅಂತಂದರೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಎಲ್ಲ ಬಂದುಬಿಡುತ್ತೆ. ಹಾಗಾಗಿ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಹೊತ್ತು ಹಂಗೆ ರೆಸ್ಟು ಸಹ ಮಾಡ್ತಾಯಿದ್ದೆ. ಒಂದೊಂದು ಸಲ ಅನಿಸುತ್ತೆ ಅಲ್ವಾ ನಮ್ಮ ಹೆಣ್ಮಕ್ಳಿಗೆ ಈ ಮಂತ್ಲಿ ಸೈಕಲ್ ಆಗೋದು ಸಾಕು, ಇಷ್ಟೆಲ್ಲ ಕ್ಲೀನಿಂಗ್ ಕೆಲಸಗಳು ಮಾಡ್ಕೊಳ್ಳೋದು ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ. ಕಂಟಿನ್ಯೂಸ್ ಆಗಿ ತ್ರೀ ಡೇಸಿಂದ ಕ್ಲೀನಿಂಗ್ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ಬುಧವಾರದ ದಿನ ಎಲ್ಲ ಬಟ್ಟೆಗಳೆಲ್ಲ ವಾಶ್ ಮಾಡೋದಾಯಿತು. ಇನ್ನು ಗುರುವಾರದ ದಿನ ಟಾಯ್ಲೆಟ್ ಕ್ಲೀನ್ ಮಾಡೋದು, ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡೋದು, ಕಿಚನ್ ಟವಲ್ಸು, ದೇವ್ರ ಮನೆ ಒರೆಸುವಂತಹ ಟವಲ್ಸು ಇದನ್ನೆಲ್ಲ ವಾಶ್ ಮಾಡಿ ಒಣಗಾಕಿ ಮತ್ತು ರೆಗ್ಯುಲರಾಗಿ ಯೂಸ್ ಮಾಡುವಂತಹ ಬಟ್ಟೆಗಳು, ಅದಾದಮೇಲೆ ಬೆಡ್ಸ್ಪ್ರೆಡ್ಗಳು ಇವನ್ನೆಲ್ಲ ವಾಶ್ ಮಾಡಿ ಟೆರೇಸ್ ಮೇಲೆ ತೊಗೊಂಡೋಗಿ ಒಣಗಾಕಿ ಆ ಕೆಲಸಗಳಾಯಿತು ಗುರುವಾರದ ದಿನ. ಇನ್ನು ಶುಕ್ರವಾರ ದಿನ ಬಂದು ಮನೆಯೆಲ್ಲ ಒರೆಸ್ಕೊಂಡು ದೇವ್ರ ಮನೆಯೆಲ್ಲ deep cleaning ಮಾಡಿಕೊಂಡು ಮತ್ತು ರೆಗ್ಯುಲರಾಗಿ ಕೆಲಸಗಳು ಬೇರೆ ಇರ್ತವೆ. ಯಪ್ಪ ಸಾಕಾಗ್ಬಿಡುತ್ತೆ ಒಂದು ಮೂರು ದಿನ ಅಲ್ವಾ. ಇನ್ನು ನನಗಂತೂ ಈ ದೇವ್ರ ಮನೆ ಡೋರ್ ಇದೆ ಅಲ್ವಾ, ಅದೊಂದು ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಟೈಮ್ ಜಾಸ್ತಿ ತಗೊಳುತ್ತೆ. ಆ ಒಂದು ಡಿಸೈನಲ್ಲೆಲ್ಲ ಬಟ್ಟೆ ತೂರಿಸಿ ತೂರಿಸಿ ಉಜ್ಕೊಂಡು ಬರಬೇಕಾಗುತ್ತೆ, ಅದಕ್ಕೊಂದು ಸ್ವಲ್ಪ ಟೈಮ್ ಆಗುತ್ತೆ. ಇವಾಗ ದೇವ್ರ ಮನೆಯನ್ನೆಲ್ಲ ಫುಲ್ಲು deep cleaning ಮಾಡಿದ್ದಾಯಿತು. ನೆಕ್ಸ್ಟ್ ಈಗ ದೇವ್ರ ಫೋಟೋಸ್ ಎಲ್ಲ ಒರೆಸಿ ದೇವ್ರ ಫೋಟೋಸ್ಗೆ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ಇವಾಗ ತೊಗೊಂಬಂದು ತೊಗೊಂಬಂದು ದೇವ್ರ ಮನೆಯಲ್ಲಿ ಜೋಡಿಸಿಡ್ತಾ ಇದ್ದೀನಿ. ಮನ್ಸು ಮಾಡಿದಿದ್ರೆ ಶುಕ್ರವಾರನೇ ಮಾಡಿಬಿಡ್ತಾ ಇದ್ದೆ, ಯಾಕೋ ತುಂಬ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಸರಿ ಇವತ್ತಿಗೆ ಇಷ್ಟು ಮಾಡಿ ಇಟ್ಕೊಂಬಿಡೋಣ, ನಾಳೆ ಬೆಳಗ್ಗೆ ಪೂಜೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಮಾಡ್ತಾ ಇದ್ದೀನಿ ಎಲ್ಲ ಕೆಲಸಗಳನ್ನು. ಒಂದೊಂದು ಸಲ ಅಂತೂ ಗಡಿಬಿಡಿಯಲ್ಲಿ ಕೆಲಸಗಳನ್ನು ನಾವು ಮಾಡೋದಕ್ಕೆ ಹೋಗಿದ್ದೀವಿ ಅಂತಂದರೆ ಡಬಲ್ ಡಬಲ್ ಕೆಲಸಗಳು ಮಾಡೋ ಹಾಗೆ ಆಗುತ್ತೆ ಅಲ್ವಾ. ಏನಾದರೂ ಒಂದು ಚೆಲ್ಲಾಕುವಂಥದ್ದು, ಇಲ್ಲ ಏನಾದರೂ ಒಂದು ಬೀಳಿಸುವಂಥದ್ದು, ಏನೋ ಒಂದು ಮಿಸ್ಟೇಕನ್ನು ಮಾಡಿಕೊಂಡು ಡಬಲ್ ಕೆಲಸಗಳನ್ನು ಮಾಡ್ಕೊಂಡ್ಬಿಡ್ತೀವಲ್ವ. ಹಾಗಾಗಿನೇ ನಾನು ಸರಿ ಆಯಿತು, ಏನು ಆಗೋಗಿದ್ದಿಲ್ಲ, ಇವಾಗ ಕೂಲಾಗಿ ಕೆಲಸಗಳನ್ನು ಮಾಡ್ಕೊಂಡೋದ್ರೆ ಆಯಿತು. ಟ್ರೈ ಮಾಡಿದೆ ಸಂಜೆವರೆಗೂ ಆದಷ್ಟು ಮಾಡಿಬಿಡೋಣ ಮಾಡಿಬಿಡೋಣ ಅಂತಂದ್ಬಿಟ್ಟು. ನನಗೆ ಗುರುವಾರದ ದಿನವೇ ಮನೆ ಒರೆಸ್ಕೊಂಡ್ಬಿಟ್ಟಿದ್ರೆ ಶುಕ್ರವಾರದ ದಿನ ಆರಾಮಾಗಿರ್ತಾಯಿತ್ತು. ಆದರೆ ಗುರುವಾರದ ದಿನವೂ ನನಗೆ ಟೈಮೇ ಸಿಗಲಿಲ್ಲ, ಇನ್ನು ಬೇರೆ ಬೇರೆ ಕೆಲಸಗಳೆಲ್ಲ ಇತ್ತು. ಹಾಗಾಗಿ ಗುರುವಾರದ ದಿನ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬರೋಷ್ಟರಲ್ಲೇ ಐದು ಮುಕ್ಕಾಲಾಗಿತ್ತು.
ಇನ್ನು ಮನೆ ಒರೆಸೋದಕ್ಕಾಗೋದಿಲ್ಲ ಬಿಡು ಅಂತಂದ್ಬಿಟ್ಟು ಒರೆಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಶುಕ್ರವಾರ ಮನೆ ಒರೆಸೋ ಕೆಲಸ ಬಿತ್ತು. ಹಾಗಾಗಿ ಒಂದು ಸ್ವಲ್ಪ ಸಂಜೆ ಪೂಜೆ ಮಾಡೋದಕ್ಕೆ ಕಷ್ಟ ಆಯಿತು. ಸರಿ ಆಯಿತು, ನಾಳೆ ಬೆಳಗ್ಗೆ ಪೂಜೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಮಾಮೂಲಿಯಾಗಿ ಕೆಲಸಗಳನ್ನು ಮಾಡಿಕೊಂಡು ಹಾಗೆ ಇವಾಗ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ತಗೊಂಬಂದು ದೇವ್ರ ಮನೆಯಲ್ಲಿ ಜೋಡಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಬೆಳ್ಳಿ ಕಾಮಧೇನು ಹಸುವನ್ನು ಈ ಮನೆ ಗೃಹ ಪ್ರವೇಶದಲ್ಲಿ ನಮ್ಮ ಚಿಕ್ಕತ್ತೆಯವರು ಗಿಫ್ಟ್ ಕೊಟ್ಟಿದ್ರು. ಇದನ್ನು ಹಂಗೆ ವಾರ್ಡ್ರೋಬಲ್ಲಿ ಇಟ್ಟಿದ್ದೆ. ಇನ್ನೊಂದು ಪುಟಾಣಿ ಕಾಮಧೇನು ಹಸು ಇತ್ತಲ್ವಾ, ಅದು ಬಂದು ನಾವು ಲೀಸ್ ಮನೆಗೆ ಹೋಗ್ಬೇಕಾದ್ರೆ ಅದು ಹೊಸ ಮನೆ ಆಗಿತ್ತು. ಹಾಗಾಗಿ ಸಿಂಪಲ್ಲಾಗಿ ಗೃಹ ಪ್ರವೇಶವನ್ನು ಮಾಡಿಸಿದ್ವಿ. ಅಲ್ಲಿ ಪುರೋಹಿತರು ಕೊಟ್ಟಿದ್ರು. ಅದು ಬೆಳ್ಳಿ ಕೋಟೆಡ್ ಅಂತೆ. ವಾಶ್ ಮಾಡ್ತಾ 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 ಅದು ಶೇಡ್ ಆಗಿತ್ತು, ಬ್ಲ್ಯಾಕ್ ಆಗಿತ್ತು. ಸರಿ ಆಯಿತು, ಇದು ಪ್ಯೂರು ಸಿಲ್ವರ್ ಕಾಮಧೇನು ಹಸುವಲ್ವಾ, ಇದನ್ನೇ ಇಟ್ಬಿಟ್ಟು ಇನ್ಮೇಲೆ ಪೂಜೆ ಮಾಡೋಣ. ಅದನ್ನು ಅಂದರೆ ಇನ್ನೂ ಒಂದು ಸ್ವಲ್ಪ ಸಿಲ್ವರ್ ಐಟಮ್ಸ್ ಎಲ್ಲ ಇದೆ, ಹಳೆಯವು, ಕಾಲು ಚೈನ್ ಅಂತೆ, ಪುಟಾಣಿ ಪುಟಾಣಿ ಕುಂಕುಮ ಭರಣಿಗಳಂತೆ ಎಲ್ಲ ಇದೆ. ಅವೆಲ್ಲ ಹಾಕ್ಬಿಟ್ಟು ಒಂದು ವಿಗ್ರಹ ತಗೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಸರಿ ಆವಾಗ ಕೇಳಿ ನೋಡೋಣ, ತಗೊಳ್ಳೋದಾದರೆ ತಗೊಳ್ತಾರೋ ಇಲ್ವೋ ಅಂತಂದ್ಬಿಟ್ಟು. ಇಲ್ಲ ಅಂತಂದರೆ ತಗೊಂಬಂದು ಮತ್ತು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತೀನಿ. ನನ್ನ ಹತ್ರ ಅಂತೂ ಕಾಮಧೇನು ಹಸುಗಳು ಅದೆಷ್ಟೊಂದಿದೆ ಅಂತಂದರೆ ನಾಲ್ಕೇನೋ ಇದೆ. ಇದು ಬಂದು ಪ್ಯೂರು ಸಿಲ್ವರ್ದು ಕಾಮಧೇನು ಹಸು ಅಲ್ವಾ, ಚಿಕ್ಕದು. ಸರಿ ಆಯಿತು, ಇದನ್ನೇ ಇನ್ನು ಪೂಜೆಗೆ ಯೂಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಹೊಸದು ತೆಗೆದು ಇವತ್ತು ಇಟ್ಟಿದ್ದೀನಿ. ಇನ್ನು ಶುಕ್ರವಾರದ ದಿನ ಆ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ದೇವ್ರ ಮನೆಯಲ್ಲಿ ಎಲ್ಲ ದೇವ್ರ ಸಾಮಾನುಗಳನ್ನು ಜೋಡಿಸಿಟ್ಟು ದೇವ್ರ ಮನೆ ಡೋರನ್ನು ಕ್ಲೋಸ್ ಮಾಡಿದೆ. ಇನ್ನು ಇದ್ರ ಮಧ್ಯದಲ್ಲಿ ಅಡುಗೆ ಮಾಡೋ ಕೆಲಸ ಇರುತ್ತಲ್ವ, ಅಡುಗೆ ಮಾಡಿ ಊಟ ತಿಂದು ಇನ್ನು ಈ ಕೆಲಸನೆಲ್ಲ ಕಂಪ್ಲೀಟ್ ಮಾಡಿ ಅದಾದಮೇಲೆ ಇನ್ನು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡೋದಿರುತ್ತಲ್ವ, ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಆ ಕೆಲಸಗಳನ್ನೆಲ್ಲ ಮುಗಿಸ್ದೆ. ಇನ್ನು ಶನಿವಾರ ಬೆಳಗ್ಗೆ ರೋಟೀನ್ ಕೆಲಸಗಳನ್ನೆಲ್ಲ ಮುಗಿಸಿ ಇವಾಗ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ, ಅಂದರೆ ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡಿ, ಇನ್ನು ಸೇವಂತಿಗೆ ಗಿಡಗಳಲ್ಲಿ ಒಂದು ಸ್ವಲ್ಪ ಹೂವು ಎಲ್ಲ ಬಿಟ್ಟಿತ್ತು, ಆ ಹೂಗಳನ್ನೆಲ್ಲ ಕಟ್ ಮಾಡ್ಕೊಂಡು ಬಂದು ಇವಾಗ ದೇವ್ರ ಫೋಟೋಸ್ಗೆ, ಕಳಶಕ್ಕೆ ಮತ್ತು ವಿಗ್ರಹಗಳಿಗೆಲ್ಲ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ಪೂಜೆಗೂ ಅಷ್ಟೇ ಸೇವಂತಿಗೆ ಹೂಗಳನ್ನೇನು ತೊಗೊಂಬರೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಗಿಡಗಳಲ್ಲಿ ಒಂದು ಸ್ವಲ್ಪ ಹೂವು ಇತ್ತಲ್ವ, ಅದೇ ಹೂವು ಆಗುತ್ತೆ ಇವತ್ತಿನ ಪೂಜೆಗೆ ಅಂತಂದ್ಬಿಟ್ಟು ಬರೀ ರೋಸ್ ಹೂಗಳನ್ನು ಮಾತ್ರ ತೊಗೊಂಬಂದೆ. ಆಲ್ಮೋಸ್ಟು ಒಂದು ತ್ರೀ ಡೇಸ್ ಪೂಜೆಗೆ ಕಂಪ್ಲೀಟಾಗಿ ನಮ್ಮ ಗಿಡಗಳಲ್ಲೇ ಸೇವಂತಿಗೆ ಹೂಗಳನ್ನೋದು ಸಿಕ್ತು. ಇನ್ನೂ ಒಂದು ಸಲಕ್ಕೆ ಸಿಗ್ಬೋದು, ಅಂದರೆ ಇನ್ನು ತುಂಬ ದಿನ ಆಗುತ್ತೆ, ಒಂದು ಹದಿನೈದು ದಿನ ಮೇಲೆ ಆದ್ರೂ ಆಗುತ್ತೆ. ಯಾಕಂದರೆ ಇನ್ನೂ ಎಲ್ಲ ಚಿಕ್ಕ ಚಿಕ್ಕ ಮೊಗ್ಗುಗಳು ಅವೆಲ್ಲ ಹರಡಿದ್ರೆ ಇನ್ನೊಂದು ಸಲ ಪೂಜೆಗಾಗುತ್ತೆ ಅಷ್ಟೇ. ಟೋಟಲಾಗಿ ಒಂದು ನಾಲ್ಕು ದಿನದ ಪೂಜೆಗೆ ಕಂಪ್ಲೀಟಾಗಿ ನಮ್ಮ ಗಿಡಗಳಲ್ಲೇ ಸೇವಂತಿಗೆ ಹೂಗಳನ್ನೋದು ಸಿಕ್ತು. ಇನ್ನು ಮಂತ್ಲಿ ಸೈಕಲ್ಲು ಅಂತ ನಾನು ಹೇಳಿದ ವೀಡಿಯೋಗಳ ಕೆಳಗಡೆ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಬರುತ್ತೆ, ಬೇಬಿ ಕತೆ ಏನು, ನಿಮ್ಮ ಮಗು ಕತೆ ಏನು ಅಂತಂದ್ಬಿಟ್ಟು ಒಂದೊಂದು ಕಮೆಂಟ್ಗಳು ಹಾಕ್ತೀರಾ. ನಮ್ಮ ಪ್ರಾಬ್ಲಮ್ ಏನು, ಅದಕ್ಕೆ ಸೊಲ್ಯೂಷನ್ ಏನು ಅಂತಂದ್ಬಿಟ್ಟು ನಮಗೆ ಒಂದು ದಾರಿ ಅನ್ನೋದು ಸಿಕ್ಕಿದೆ. ಅದಕ್ಕೊಂದು ಸ್ವಲ್ಪ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಇಯರು ಪಕ್ಕ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದ್ರ ಪ್ಲಾನಿಂಗೇ ನಡೀತಾ ಇದೆ. ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಏನು ಆ ಥರ ಈ ಥರ ಕಮೆಂಟ್ಸ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನನಗೆ ಈ ಮಂತ್ಲಿ ಸೈಕಲ್ ಅನ್ನೋ ಒಂದು ವರ್ಡನ್ನು ಹೇಳೋದಕ್ಕೇ ಭಯಪಡ್ತೀನಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಆದರೆ ಶುಕ್ರವಾರದ ದಿನ ಅಮಾವಾಸ್ಯೆ ಇತ್ತಲ್ವ ಮಂಜು, ಅಮಾವಾಸ್ಯೆ ದಿನ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬಾರ್ದಲ್ವಾ ಅಂತಂದ್ಬಿಟ್ಟು ನೀವು ಕಮೆಂಟ್ ಮಾಡ್ತೀರಾ ಅಂತಂದ್ಬಿಟ್ಟು ಬೇರೆ ಆಪ್ಷನ್ ನನಗಿಲ್ಲದೆ ಮಂತ್ಲಿ ಸೈಕಲ್ ಅನ್ನೋದನ್ನ ಹೇಳಲೇಬೇಕಾಗಿತ್ತು. ಕೆಲವೊಮ್ಮೆ ನಾನು ಹೇಳೋದಕ್ಕೇ ಹೋಗೋದಿಲ್ಲ, ರ್ಯಾಂಡಮ್ ಆಗಿ ವ್ಲಾಗ್ ಮಾಡಿ ವಾಯ್ಸ್ ಓವರ್ ಕೊಟ್ಕೊಂಡು ಹೋಗ್ತಾ ಇರ್ತೀನಿ. ಆದರೆ ಈ ಥರ ಸಂದರ್ಭಗಳು ಬಂದಾಗ ಹೇಳಲೇಬೇಕಾಗುತ್ತೆ. ಯಾಕೆ ಮಾಡ್ಕೊಂಡ್ರಿ ಹಂಗೆ ಹಿಂಗೆಲ್ಲ ಕೇಳ್ತೀರಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಬೇರೆ ಥರ ಕಮೆಂಟ್ಸ್ ಎಲ್ಲ ಏನೂ ಮಾಡೋದಕ್ಕೆ ಹೋಗಬೇಡಿ. ಅದಕ್ಕಂತಲೇ ಸಿಕ್ಕಾಪಟ್ಟೆ ನಾವು ಕಷ್ಟಪಡ್ತಾ ಇದ್ದೀವಿ. ನೆಕ್ಸ್ಟ್ ಇಯರು ಯಾವುದೋ ಒಂದು ಇತ್ಯರ್ಥ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇನ್ನೀಗ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಅದಾದಮೇಲೆ ಇನ್ನು ಹೊಸ್ಲತ್ರ ಹೊಸ್ಲೊರೆಸಿ ಹೊಸ್ಲಿಗೆ ಗಂಧ ಕುಂಕುಮ ಇಟ್ಟು ಆಮೇಲೆ ರಂಗೋಲಿ ಎಲ್ಲ ಹಾಕಿ, ತುಳಸಿ ಅಮ್ಮನ ಗಿಡದ ಮುಂದೆನೂ ಅಷ್ಟೇ ರಂಗೋಲಿ ಹಾಕಿ, ಆಮೇಲೆ ತುಳಸಿ ಅಮ್ಮನ ಪಾಟ್ಗೆ ಮತ್ತು ಗಿಡಕ್ಕೆಲ್ಲ ಗಂಧ ಕುಂಕುಮ ಎಲ್ಲ ಇಟ್ಟು, ಇನ್ನು ಅಲ್ಲೂ ಅಷ್ಟೇ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಇನ್ನು ನಾನು ಅಲ್ಲಿ ಹೊಸ್ಲು ಪೂಜೆ, ತುಳಸಿ ಅಮ್ಮನ ಪೂಜೆ ಮತ್ತು ಸೂರ್ಯ ದೇವರಿಗೆಲ್ಲ ಪೂಜೆಯನ್ನು ಮಾಡಿದೆ. ಅದಾದಮೇಲೆ ಇಲ್ಲಿ ದೇವ್ರ ಮನೆಯಲ್ಲಿ ನನ್ನ ಹಸ್ಬೆಂಡು ದೀಪಗಳನ್ನು ಬೆಳಗಿ ಪೂಜೆಯನ್ನು ಮಾಡಿದ್ದಾರೆ. ಬೆಳಗಿನ ಪೂಜೆ ಅಂತಂದರೆ ಅವರೇ ದೇವ್ರ ಮನೆಯಲ್ಲಿ ದೀಪಗಳನ್ನು ಬೆಳಗಿ ಪೂಜೆ ಮಾಡ್ತಾರೆ. ಸಂಜೆ ಪೂಜೆ ಮಾಡ್ತೀನಿ ಅಂತಂದರೆ ನಾನು ದೇವ್ರ ಮನೆಯಲ್ಲಿ ದೀಪಗಳನ್ನು ಬೆಳಗಿ ಪೂಜೆಯನ್ನು ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಹೆಂಗೆ ಅಂತಂದರೆ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಬೆಳಗ್ಗೆ ಸ್ನಾನ ಮಾಡಿಕೊಂಡು ಸಂಜೆ ಪೂಜೆ ಮಾಡೋದು ಅಂತಂದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಸ್ನಾನ ಮುಗಿಸ್ಕೊಂಡು ಬಂದಿದ್ದ ತಕ್ಷಣ ಹಂಗೆ ಅವರು ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಇಷ್ಟಪಡ್ತಾರೆ. ನನಗೂ ಅದೇ ರೀತಿಯಾಗಿಯೇ ಹೇಳ್ತಾ ಇರ್ತಾರೆ. ಬೇರೆ ಏನಾದರೂ ಅಂದರೆ ಇವಾಗ ಸ್ನಾನ ಮಾಡ್ಕೊಂಡು ಬಂದು ಬೇರೆ ಕೆಲಸಗಳನ್ನು ನಾನು ಮಾಡೋದಕ್ಕೆ ಹೋಗಿದ್ದೀನಿ ಅಂತಂದರೆ ಮೊದಲು ದೇವ್ರ ಪೂಜೆ ಮುಗಿಸ್ಬಿಡು ಫ್ರೆಶ್ಶಾಗಿ, ಅದಾದಮೇಲೆ ಉಳ್ದಿದ್ದ ಕೆಲಸಗಳನ್ನು ನೋಡ್ಕೊ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇನ್ನು ಮನೆಗೆಲ್ಲ ಧೂಪನ ಹಾಕ್ಬಿಡೋಣ ಅಂತಂದ್ಬಿಟ್ಟು ಧೂಪನ ಹಚ್ಕೊಂಡು ಮನೆಗೆಲ್ಲ ಧೂಪ ಹಾಕ್ಬಿಟ್ಟು, ಇವಾಗ ಶನಿವಾರ ಆಗಿರೋದ್ರಿಂದ ನೂರ ಎಂಟು ಸಲ ರಾಮಕೋಟಿ, ಅದಾದಮೇಲೆ ಇನ್ನು ನೂರ ಎಂಟು ಸಲ ಪದ್ಮಾವತಿ ಅಮ್ಮನವರ ಸ್ತೋತ್ರನೆಲ್ಲ ಹೇಳ್ಕೊಂಡಿದ್ದಾಯಿತು. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಉರುಳಿ ಬೋಲಲ್ಲಿ ಮತ್ತು ಕಾಮಧೇನು ಹಸುಗೆ ಈ ಥರ ಹೂಗಳನ್ನು ಇಟ್ಬಿಟ್ಟು ಅಲಂಕಾರ ಮಾಡಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ, please do like, share, comment and subscribe to my channel. Thank you for watching my video. Have a nice day. Bye.